ಒಂದೇ ನಿಮಿಷ.
ಸರ್, ಈಗ ಧರ್ಮಸ್ಥಳದ ಪ್ರಕರಣದ ಬಗ್ಗೆ ಯಾರು ಆರೋಪ ಮಾಡಿದ್ರು ಅವರೇ ಆರೋಪಿಗಳು ಅಂತೇಳಿ ಚಾರ್ಜ್ ಶೀಟ್ ಅಲ್ಲಿ ಮೆನ್ಷನ್ ಆಗಿದೆ ಸರ್.
ಓಕೆನಾ?
ಓಕೆ,
ಇಲ್ಲಿ ಡಿಸ್ಪ್ಲೇ ಕಾಣ್ಬೇಕು ನಮಗೆ.
ಒಂದು ಪಾವಿತ್ರವಾದ ಧರ್ಮಸ್ಥಳದ ಮೇಲೆ ಒಂದು ಬುರುಡೆ ಗ್ಯಾಂಗ್ ಸೇರಿ ಅದನ್ನು ಅಪವಿತ್ರ ಮಾಡಬೇಕು ಅಂತೇಳಿ ಸುಮಾರು ಹತ್ತು ವರ್ಷಗಳಿಂದ ನಿರಂತರವಾಗಿ ಅಪಪ್ರಚಾರವನ್ನು ಮಾಡ್ಕೊಂಡು ಬಂದಿದ್ದರು. ಸರ್ಕಾರ ಒಂದು ಎಸ್ ಐ ಟಿ ತನಿಖೆಯನ್ನು ಮಾಡಿತ್ತು. ಆ ತನಿಖೆಯಲ್ಲೂ ಒಂದು ಬುರುಡೆ ತಗೊಂಡೋಗಿ, ಯಾವುದೋ ಒಂದು ಸತ್ತ ಹೆಣದ ಬುರುಡೆ ತಗೊಂಡೋಗಿ ನೂರಾರು ಹೆಣಗಳನ್ನು ಊತಿದ್ದೀನಿ ಅಂತೇಳಿ ಆ ಬುರುಡೆಯನ್ನು ತೋರಿಸಿದಂಥ ವ್ಯಕ್ತಿ ಕೋರ್ಟ್ ಮುಂದೆ ಹೋದಂಥ ಸಂದರ್ಭದಲ್ಲಿ ಎಸ್ ಐ ಟಿ ತನಿಖೆಗೆ ಸರ್ಕಾರ, ರಾಜ್ಯ ಸರ್ಕಾರ ಆದೇಶ ಮಾಡಿತ್ತು. ಅವತ್ತು ರಾಜ್ಯ ಸರ್ಕಾರಕ್ಕೆ ನಾವು ಹೇಳಿದ್ದು, ಇದನ್ನು ಪರಿಪೂರ್ಣವಾಗಿ ತನಿಖೆಗೆ ಮಾಡಬೇಕು, ಧರ್ಮಸ್ಥಳದ ಮೇಲೆ ಇರುವಂಥ ಅಪಪ್ರಚಾರದಿಂದ ಈಚೆ ಬರಬೇಕು ಸರ್ಕಾರ ಅಂತೇಳಿ. ಇವತ್ತು ಅಂತೂ ಇಂತೂ ಕುಂತಿ ಮಕ್ಕಳಿಗೆ ಸ್ವಾತಂತ್ರ್ಯ ಸಿಕ್ತು ಅಂತ ಅಂದಂಗೆ ಇವತ್ತು ಧರ್ಮಸ್ಥಳ ಮುಕ್ತವಾಗಿದೆ, ಆರೋಪದಿಂದ ಮುಕ್ತವಾಗಿದೆ, ಅಪಪ್ರಚಾರದಿಂದ ಮುಕ್ತವಾಗಿದೆ. ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥ ಧರ್ಮಸ್ಥಳಕ್ಕೆ ಇವತ್ತು ನ್ಯಾಯ ಸಿಕ್ಕಿದೆ. ನಾನು ಈ ಸಂದರ್ಭದಲ್ಲಿ ಏನು ಕರ್ನಾಟಕ ಸರ್ಕಾರ ಇವತ್ತು ಚಾರ್ಜ್ ಶೀಟನ್ನು ಮಾಡಿ ಯಾರು ಬುರುಡೆ ಗ್ಯಾಂಗ್ ಇದ್ದರು ಬುರುಡೆಯನ್ನು ತಂದು ಮೀಡಿಯಾಗಳ ಮುಂದೆ ಮತ್ತು ಪ ಜನಸಾಮಾನ್ಯರ, ಕರ್ನಾಟಕ ಜನಸಾಮಾನ್ಯರ ಮುಂದೆ ಒಂದು ಗೊಂದಲವನ್ನು ಸೃಷ್ಟಿ ಮಾಡಿದ್ರು. ಆ ಗೊಂದಲಕ್ಕೆ ತೆರೆ ಎಳೆದಿದೆ. ಯಾರು ಆರೋಪಿಗಳಾಗಿದ್ದಾರೆ ಇವತ್ತು ಚಾರ್ಜ್ ಶೀಟಲ್ಲಿದ್ದಾರೆ, ಅವ್ರನ್ನ ಗಡೀಪಾರು ಮಾಡಬೇಕು, ಅವ್ರನ್ನ ಶಾಶ್ವತವಾಗಿ ಜೈಲಿಗೆ ಕಳಿಸುವಂಥ ಒಂದು ಕಾನೂನನ್ನು ತರಬೇಕು. ಯಾವುದೇ ಧಾರ್ಮಿಕ, ಹಿಂದೂ ಧಾರ್ಮಿಕ ಕೇಂದ್ರಗಳ ಮೇಲೆ ದಾಳಿ ಆಗುವಂಥದ್ದು ಮುಂದೆ ನಡೀಬಾರ್ದು ಅಂತೇಳಿ.